ಅವ್ನ ಸಂಘ ಸೇರ್ದ ಅಂತ ಹೇಳ್ತಾ ಇದ್ರೆ ನೀನು ಅವನ ಜೊತೆ ಸೇರ್ಕೊಂಡು ಕುಡಿತಾ ಇದೀಯಲ್ಲ?
ತಂಗಿ ಸತ್ಯ ನಮ್ಮ ಅಪ್ಪಂಗೇನ್ ಚಟ್ನಿ ಇಲ್ಲ.
ಆ ಏನಾರ ಮಾನ ಮರ್ಯಾದೆ ಇದ್ದದೇನೆ? ಈ ಊರಿನ ಜನ ನೋಡಿದವರು ನಮ್ಮ ಕ್ಯಾಕುಸಿ ತೊಂಟದಕ್ಕೆ ಹೋಗಿದ್ದಿಲ್ವೇನ? ಆ
ಅದಕ್ಕೆ ಮಾವ ಹೇಳೋದು, ನಿನ್ ಮಗಳ ಕೊಟ್ಟಿ ಬೇಗ ನನ್ನ ಮದುವೆ ಮಾಡು. ಇಲ್ಲಿ ಕೂತಿರೋ ಜನ ಛೀ ಥೂ ಅಂತ ಅನ್ನೋದು ತಪ್ಪದೆ.
ಪಾಪ
ನಿನ್ಗೂ ನಿನ್ ನಿನ್ ಮಗಳಿಗೂ ಒಂದು ಗಂಡು ಸಿಕ್ತಂಗೆ ಆಯ್ತದೆ, ನನ್ಗೂ ಸ್ವರ್ಗದ ಬಾಗಿಲು ಸಾಗದಂಗೆ ಆಯ್ತದೆ.
ಪಾಪಾಳಿಮಯ್ಯ ಪಾಪಾಳಿಮಯ್ಯ
ಮಾವ, ಯಾರು ನಮ್ಮವ ಕರೆದದ್ದು?
ನಿನ್ನೆ ಬಾಪಾಳಿಮಯ್ಯ.
ಹಾ, ಏನ್ ಹೇಳು ಮಾವ?
ಏನಿಲ್ಲ. ಓ ಹಿಂಗ್ ಸತ್ರೆ ಈಗ ಬಂದ್ರ?
ಓ ನಮಸ್ಕಾರ ಇನ್ಸ್ಪೆಕ್ಟರ್ಗೆ.
ಅಲ್ಲ, ನಾನ್ ಮನೆ ತನಕ ಬರಬೇಡ ಅಂತ ಹೇಳಿದ್ರು ಹಿಂಗ್ ಬರ್ತೀಯ. ಇನ್ನೂ ಸತ್ತೇನ ಬಂದ್ರೆ ಒದ್ದೆ ಅಂದ್ರೆ ಉಂಡಿರೋದೆಲ್ಲ ತಪ್ಪಿದೋಗ್ಬೇಕು. ಅದು ಕೇಟ್ ನನ್ ಮಗನೇ, ಬರ್ಬೇಡ ಬರ್ಬೇಡ ಅಂದ್ರೆ ಬರ್ತಾನೆ ಇರ್ತಾನೆ.
ಬಡ್ಡಿ ಮಗ ಖಾಲಿ ಗದ್ದೆಗೆ ನೀರ ಬುಟ್ಟಿ ಬುಟ್ಟಿ ರೋಡ್ರು ಫೇಲಾಗದೆ ಅಂತ ತಿಳ್ಕೊಬಿಟ್ಟಿದ್ದೆ. ಬಡ್ಡಿ ಮಗ ನುಗ್ಗೆಕಾಯಿ ಈರುಳ್ಳಿ ಸಾಂಬಾರು ತಿಂಡಿ ತಿಂಡಿ, ಅದು ಅಲ್ಲದೆ ಮೀನುಳ್ಳಿ ಸಾಂಬಾರು ತಿಂಡಿ ಭಾರಿ ಸ್ಟ್ರಾಂಗ್ ಆಗವನೆ.
ಏನಾದ್ರು ಹೊಡ್ತಾ ಇರೋದು? ಏಯ್, ಏನಾದ್ರು ಹೊಡ್ತಾ ಇರೋದು?
ಏನೂ ಇಲ್ಲ ಮಾವ, ನಿನ್ ಮಗಳ ನೀನ್ ಕೊಡ್ಲಿಲ್ಲ ಅಂದ್ರು ನಾನು ಸಾಯಿಸಿದ್ರು ಎತ್ತ ಸಾಯ್ತಾ ಇಲ್ಲ, ಎತ್ತ ಕಂಡಾದ್ರೂ ಮದುವೆ ಆಗೇ ಆಗ್ತೀನಿ.
ಏಯ್, ನಿಂತ್ಕಾಕ್ ಹೋಯ್ತೆ, ಎತ್ತಾಕೊಂಡೆ ನಿಂತ್ಕೊಳ್ಳಿ ಮಾಡ್ತೀನಿ.
ಸರಿ.
ಪಾಪ ಅವನ್ ತುಂಬಾ ಒಳ್ಳೆಯವನು, ಯಾಕಪ್ಪಯ್ಯ ಬೈತೀಯ?
ಏಯ್, ಕಮ ನಿಂತ್ಕೊಳ್ಳ. ಪಾಪ ಅಂತ ಪಾಪ, ನಿನ್ಗೆ ಹೇಳ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಮಾನ ಮರ್ಯಾದೆ ಕಳ್ಬಿಡ್ತೀಯ. ಓ
ಹ್ಮ್ ಹಿಂಗೆ ಹೇಳಿ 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 ನಮ್ಮ ಅವ್ವನ್ ಮ್ಯಾಕ್ ಕಳ್ಸ್ಬಿಟ್ಟೆ. ನನಗೂ ಮದ್ವೆ ಮಾಡ್ದೆ ಮಾಡ್ದೆ ಹಂಗೆ ಕಳ್ಸ್ಬಿಡ್ತೀಯ ಅಂತ ಕಾಣ್ತದೆ.
ಯಾಕೆ ನೀನು ಹಂಗ ಓಡೋಗ್ಬೇಕಂತ ಮಾಡಿದ್ಯಾ?
ಇನ್ನೇನು ನೀನ್ ಮಾಡ್ಲಿಲ್ಲ ಅಂತ ಓಡಾಡೋದಯ್ಯ ಮತ್ತೆ.
ಹಾ.
ನಾನು ನೋಡ್ತಾನೆ ಇದ್ದೀನಿ, ನೀನ್ ಮಾತ್ರ ಗದ್ದೆ ಬುಡಕ್ ಹೋಯ್ತಾ ಇರು, ನಾವ್ ಹಂಗೆ ನಿಂತಿರ್ತೀವಿ.
ನೋಡೋದಕ್ಕೆ ಬರ್ಲೇ ಇಲ್ವಲ್ಲ ಅಣ್ಣನಿಗೆ ನಾನು ಇಷ್ಟೊಂದು ಬೇಡವಾಗಿದ್ದೀನ? ನನಗೆ ಗೊತ್ತಿಲ್ಲ ಅಣ್ಣ, ನಿನ್ನನ್ನು ನೋಡ್ಬೇಕು, ಮಾತಾಡ್ಬೇಕು ಅಂತ ನನ್ನ ಮನಸ್ಸು ತುಂಬಾನೇ ಕಾತರಿಸ್ತಿದ್ದೆ. ಬೇಗ ಬಾ ಅಣ್ಣ.
ಏ ಸೀತಾ, ಯಾರ ಜೊತೆ ಓಡೋಗೋಕೆ ಸಂಚಾಗ್ತಾ ಇದೀಯೇ?
ರೀ, ಏನ್ರಿ ಮಾತಾಡ್ತಿದ್ದೀರಾ? ಸ್ವಲ್ಪ ನಾಲ್ಗೆನ ಬಿಗಿ ಹಿಡಿದು ಮಾತಾಡೋದನ್ನ ಕಲ್ತ್ಕೊಡಿ.
ಇರೋದನ್ನೇ ಕಣೆ ಮಾತಾಡ್ತಾ ಇರೋದು. ನೀನು ಕಾಲೇಜ್ ದಿನಗಳಲ್ಲಿ ಆಡ್ತಾ ಇದ್ದ ಕಣ್ಣ ಮುಚ್ಚಲೆ ಆಟ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನನಗೆ ಚೆನ್ನಾಗಿ ಗೊತ್ತು ಕಣೆ.
ರೀ, ಯಾಕ್ರಿ ಯಾಕ್ರಿ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತೀರಾ? ಅಂತ ಅನ್ಯಾಯ ಆದ್ರೂ ನಾ ಏನ್ ಮಾಡಿದ್ದೀನಿ? ಬಾಯಿ ಬಂದಂತೆ ಏನೇನು ಮಾತಾಡ್ತಿರಲ್ಲ, ಏನು ಅನ್ಸೋದಿಲ್ವಾ? ನೋಡಿ, ನಾನು ನಮ್ಮಣ್ಣ ನಮ್ಮ ಅಣ್ಣ ನನಗೆ ತುಂಬಾನೇ ನೆನಪಾದ್ರು. ಅದಕ್ಕೆ ಅಣ್ಣನ ನೆನೆಸ್ಕೊಂಡು ನನಗೆ ನೋಡ್ಬೇಕು ಅನ್ನಿಸ್ತಾ ಇತ್ತು. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ.
ಹ್ಮ್ ಏನು ನಿಮ್ಮ ಅಣ್ಣನ ನೆನೆಸ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ? ಏನು ನೀನು ತವರಿಗೆ ಬಾ ತಂಗಿ ರಾಧಿಕಾ, ಅವರು ಶಿವರಾಜ್ ಕುಮಾರ್. ನಾಟಕನ ತುಂಬಾ ಚೆನ್ನಾಗಿ ಆಡ್ತೀಯ ಕಣೆ. ಇದೇ ನಾಟಕನ ಮನೆ ನೋಡೋ ಬದಲು ಬೀದಿಲಾರ ಆಡು. ನಾಲ್ಕು ಜನ ನೋಡಿ ಚಪ್ಪಳೆ ಮಾರ ತರ್ತಾರೆ. ಏಯ್, ನಿನ್ನ ಆಟ ನನ್ ಮುಂದೆ ನಡೆಯಲ್ಲ. ನೀನಾಗೆ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಾನೇ ನಿನ್ನ ಮನೆಯಿಂದ ಆಚೆ ಹೊರ ತರಬೇಕಾಗುತ್ತೆ.
ಬೇಡರಿ, ಹಾಗೆಲ್ಲ ಹೇಳ್ಬೇಡಿ. ನೋಡಿ, ಮದುವೆ ಆದ್ಮೇಲೆ ಗಂಡನ ಮನೆನೇ ಸರ್ವಸ್ವ. ಎಷ್ಟೇ ಕಷ್ಟ ಬಂದ್ರು ಗಂಡನ ಮನೆನೇ ಬಾಳ ಬದುಕ್ಬೇಕು. ನೀವು ಏನೇ ಕಷ್ಟ ಕೊಟ್ರು ಅದನ್ನೆಲ್ಲ ಸಹಿಸ್ಕೊಂಡಿರ್ತೀನಿ ಹೊರತು ನಾನ್ ಮಾತ್ರ ಈ ಮನೆ ಬಿಟ್ಟು ಹೋಗಲ್ಲ ಅಂದ್ರೆ ಹೋಗಲ್ಲ.
ಏನೋ ಮನೆ ಬಿಟ್ಟು ಹೋಗಲ್ವ? ಮನೆ ಬಿಟ್ಟು ಹೋಗಲ್ಲ ಅನ್ನಕ್ಕೆ ಇದೇ ನಿಮ್ಮ ಅಪ್ಪನ ಮನೆ ಅನ್ಕೊಂಡಿದ್ದೀನಿ. ನೀನು ಹೋಗದೆ ಇದ್ರೆ ನಾನೇ ನನ್ನ ಕತ್ತು ಮಾಡ್ತೀನಿ.
ಏನಮ್ಮ ಇದೆಲ್ಲ? ಏನ್ ನಡೀತಾ ಇದೆಯಮ್ಮ ಇಲ್ಲಿ? ಭಾವ, ನನ್ನ ತಂಗಿ ಏನ್ ತಪ್ಪು ಮಾಡಿದ್ರು ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ವರದಕ್ಷಿಣೆ ತಂದಿಲ್ಲ ಅಂತನಾ? ನನ್ನ ಮನೆ ಆಸ್ತಿ ಮಾರಾಟ ತಂದು ಬಿಸಾಕ್ತೀನಿ ನಿಮ್ಗೆ.
ಅಣ್ಣ ಬೇಡಣ್ಣ, ನನ್ನ ಗಂಡನಿಗೇನೋ ಹೇಳ್ಬೇಡ. ಅವ್ರು ಎಷ್ಟೇ ಆದ್ರೂ ಕಟ್ಕೊಂಡಿರೋ ಗಂಡ ಅಣ್ಣ. ದಯವಿಟ್ಟು ಏನು ಹೇಳ್ದೆ ಇಲ್ಲಿಂದ ಹೊರಟೋಗ್ಬಿಡೋಣ. ನಿನ್ ಕೈ ಮುಗಿದು ಬೇಡ್ಕೊತೀನಿ, ಮೊದ್ಲು ಇಲ್ಲಿಂದ ಹೊರ್ಟೋಗು.
ಸೀತಾ, ಏನ್ ಹೇಳ್ತಾ ಇದೀಯ ನೀನು? ಇಂಥ ಪರಿಸ್ಥಿತಿ ನಾನು ಬಿಟ್ಟು ಹೋಗಲ್ಲ. ನನ್ನ ತಾಯಿ ಕೊಟ್ಟಿರೋ ಮಾತನ್ನ ನಾನು ತಪ್ಪಾಯ್ತಾ? ನಿನ್ನ ಕಣ್ಣಲ್ಲಿ ನೀರು ಬರ್ದ ಕಾಪಾಡ್ತೀನಿ ಅಂತ ನನ್ನ ತಾಯಿ ಭಾಷೆ ಕೊಟ್ಟಿದ್ದೀನಿ ತಾಯಿ.
ಭಾವ, ನಿನ್ನ ಕೈ ಮುಗಿದು ಬೇಡ್ಕೊಂತೀನಿ ಭಾವ. ಇವಳು ನನ್ನ ತಂಗಿ ಮಾತ್ರ ಅಲ್ಲ, ಸಾವಿರಾರು ಜನಗಳ ಮುಂದೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀರ. ಸಾವಿರಾರು ಜನಗಳ ಮಧ್ಯೆ ತಾಳಿ ಕಟ್ಟಿ ನಿಮ್ಮ ಧರ್ಮಪತ್ನಿ ಅಂತ ಸ್ವೀಕಾರ ಮಾಡಿದ್ರ. ಹಿಂದೆ ಆಗಿರೋದೆಲ್ಲ ಮರೆತು ಮುಂದಾದರೂ ಸುಖ ಸಂಸಾರ ಮಾಡಿ ಬಾಬಾ, ಸಂಸಾರ ಮಾಡಿ.
ನೀನು ಕೈ ಮುಗಿದು ಕೇಳ್ಕೊಡ್ತೀಯ ಅಂತ ನಾನು ಅವಳ ಜೊತೆ ಸುಖ ಸಂಸಾರ ಸಂಸಾರ ನೋಡು. ಈ ವ್ಯಭಿಚಾರಣೆ ಕಟ್ಕೊಂಡು ನಾನು ಸುಖವಾಗಿ ಬಾಳೋದಕ್ಕಾಗಲ್ಲ. ಈ ನಡತೆಗೆಟ್ಟವನ್ನ ಈ ಮನೆಯಿಂದ ಆಚೆ ಕರ್ಕೊಂಡು ಹೋಗ್ತಾ ಇರೋ.
ಇನ್ನೊಂದು ಸಲ ನನ್ನ ಗಂಡನಿಗೆ ಏನಾದ್ರು ಕೈ ಮಾಡಿದ್ರೆ ನನ್ನ ಮೇಲೆ ಆಣೆ. ಅವ್ರು ಏನೇ ಮಾಡಿದ್ರು ಏನೇ ಆದ್ರು ನನಗೆ ಯಾವತ್ತೂ ಸಾಧ್ಯ ಆಗಲ್ಲ. ದಯವಿಟ್ಟು ದಯವಿಟ್ಟು ನಿನ್ ಕೈ ಮುಗಿತೀನಿ, ದಯವಿಟ್ಟು ಇಲ್ಲಿಂದ ಹೊರಟೋಗಣ್ಣ. ನಿನ್ ತಂಗಿ ನಿನ್ ಪಾಲಿಗೆ ಸತ್ಲು ಅಂತ ತಿಳ್ಕೊಂಡು ಇಲ್ಲಿಂದ ಹೊರ್ಟೋಗು. ಹೊರ್ಟೋಗು.
ಸೀತಾ, ನಿನ್ ಗಂಡಲ್ಲಮ್ಮ ರಾಕ್ಷಸ.
ಇಲ್ಲ ಅಣ್ಣ, ಅಣ್ಣ ಅವ್ರು ಏನೇ ಆಗಿರ್ಬೋದು, ಅವ್ರು ಏನೇ ಆಗಿರ್ಬೋದು ಅಣ್ಣ, ಆದ್ರೆ ತಾಳಿ ಕಟ್ಟಿದ್ದಾರಣ್ಣ. ನನ್ನ ಗಂಡನ ಬಗ್ಗೆ ಇನ್ನೊಂದು ಮಾತಾಡಿದ್ರು.
ಸೀತಾ, ಈ ಮಾತನ್ನ ನಿನಗೆ ಆತ್ಮಪೂರ್ವಕವಾಗಿ ಹೇಳ್ತಾ ಇದ್ದೀನಮ್ಮ. ನಿನ್ನನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲಮ್ಮ. ನಿನ್ನನ್ನ ಚಿಕ್ಕ ಮಗುವಾಗಿ ನಿನ್ನ ಸಾಕಿ ಬೆಳೆಸಿ ದೊಡ್ಡವಳಾಗಿ ಮಾಡಿದ್ದೀನಿ ತಾಯಿ. ನಿನ್ನನ್ನ ಮರೆತರೆ ನಾನು ಹೆಂಗಮ್ಮ ಇರೋಕ್ಕಾಗುತ್ತೆ? ಭಾವ, ನನ್ನ ತಂಗಿ ಮೇಲಿನ ಅತಿಯಾದ ಪ್ರೀತಿಯಿಂದ ನಿಮ್ಮ ಮೇಲೆ ನಾನು ಕೈ ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮಿಸಿ ಬಾಬಾ, ಕ್ಷಮಿಸಿ. ಇನ್ನು ಮುಂದೆ ಆದ್ರೂ ಸುಖವಾಗಿ ಬಾಳಿ.
ನಿನ್ನ ಪಾಪಿ ಕೈಗಳಿಂದ ನನ್ನ ಕಾಲ ಮುಟ್ಬೇಡ.
ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಇವನೇನಯ್ಯ? ನ್ಯಾಯವ ಅಳಿಸುವ, ಅನ್ಯಾಯವ ಮೆರೆಸುವ ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಇವನೇನಯ್ಯ? ಅದರ ಅಧಿಕಾರಿ ಇವನೇನಯ್ಯ? ಅದರ ಅಧಿಕಾರಿ ಇವನೇನಯ್ಯ?
ಸೀತಾ, ನಾನು ನೀನಿದ್ದಾಗಲೇ ಇಷ್ಟೊಂದು ಸುಖ ಅನುಭವಿಸಿದೆ. ಪಾಪ, ನನ್ನ ತವರ ಮನೆಗೆ ಹೊಟ್ಟೆಗಡೆ ಪಾಪ.
ಇಲ್ಲ ಅಣ್ಣ, ನಾನು ಅಲ್ಲಿಗೆ ಬರೋದಿಲ್ಲ ಅಣ್ಣ, ಬರೋದಿಲ್ಲ. ಕೊಟ್ಟೆ ಹೆಣ್ಣು ಕುಡಿದು ಕಡೆ ಅಂತ ಹೇಳ್ತಾರೆ. ಒಂದು ಸಲ ನನ್ನನ್ನು ಮದುವೆ ಮಾಡಿ ಕಳಿಸ್ಕೊಡ್ತೀಯ ಅಂದ್ಮೇಲೆ ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಬಂದ್ರು ಅನ್ಭವಿಸ್ಬೇಕಾಗಿರೋದು ನನ್ನ ಕರ್ತವ್ಯ ಅಣ್ಣ, ನನ್ನ ಕರ್ತವ್ಯ. ಅಣ್ಣ, ನಿನ್ ತಂಗಿ ಎಲ್ಲೇ ಇದ್ರೂ ಸಂತೋಷವಾಗಿರ್ತಾಳೆ, ನಿನ್ನ ಮನಸ್ಸಲ್ಲಿ ಇರ್ತಾಳೆ, ನಿನ್ ಪ್ರೀತಿನಲ್ಲಿ ಇರ್ತಾಳೆ ಅಣ್ಣ. ಆದ್ರೆ ದಯವಿಟ್ಟು ದಯವಿಟ್ಟು ನನ್ನಿಂದ ನಿನಗೆ ತೊಂದ್ರೆ ಬೇಡ ಅಣ್ಣ. ಮಾತೇಳಿಲ್ಲ. ಅಣ್ಣ.